ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಬ್ಬ ವ್ಯಕ್ತಿ ಮನೆ ಕಟ್ಟಿಸ್ತಿರ್ತಾನೆ. ಮನೆ ಕಟ್ಟಿಸ್ತಿರಬೇಕಾದ್ರೆ ಆತ ಮನೆ ಕಟ್ಟಲು ಬೇಕಾಗಿರುವಂತಹ ಕಲ್ಲು, ಉಸುಕು ಮತ್ತು ಸಿಮೆಂಟ್ಗಳನ್ನು ತರಿಸ್ತಾನೆ. ಅವುಗಳನ್ನು ತರಿಸಿ ಮನೆ ಮುಂದೆ ಅಥವಾ ಮನೆ ಕಟ್ಟುವ ಜಾಗದಲ್ಲಿ ಹಾಕಿಸಿ ತಂದು ಕೊಟ್ಟವರಿಗೆ ದುಡ್ಡನ್ನು ಕೊಡ್ತಾನೆ. ನಿಮಗೂ ಗೊತ್ತಿರಬಹುದು ಬಂಧುಗಳೇ, ಕಲ್ಲಿಗಿಂತಲೂ ಉಸುಕಿನ ರೇಟ್ ಜಾಸ್ತಿ ಅಂತ, ಉಸುಕಿಗಿಂತಲೂ ಸಿಮೆಂಟ್ ರೇಟ್ ಜಾಸ್ತಿ ಇದೆ ಅಂತ ನಿಮಗೂ ಗೊತ್ತು. ಆ ವ್ಯಕ್ತಿ ದುಡ್ಡು ಕೊಟ್ಟಾದ ಮೇಲೆ ಕಲ್ಲಿನ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತೆ. ಅದೇನು ಪ್ರಶ್ನೆ ಹುಟ್ಟುತ್ತೆ ನೋಡಿ. ಅದು ಉಸುಕಿಗೆ ಕೇಳುತ್ತೆ. ಏನು ಕೇಳುತ್ತೆ ಅಂದರೆ, ನಾನು ನಿನಗಿಂತಲೂ ಕಠಿಣ ಮತ್ತು ನಿನಗಿಂತಲೂ ದೊಡ್ಡವನಾಗಿದ್ರೂ ಕೂಡ ನನಗೆ ಮಾತ್ರ ಬೆಲೆ ಕಡಿಮೆ ಕಟ್ಟಿದ ಈ ಮನುಷ್ಯ, ನಿನಗೆ ಮಾತ್ರ ನನ್ನದೇ ಆಗಿರುವ ನನ್ನದೊಂದು ಚೂರು ನೀ, ನನ್ನದೇ ಆಗಿರುವ ಚೂರಾದರೂ ಕೂಡ, ಸಣ್ಣ ಚೂರಾದರೂ ಕೂಡ ನಿನಗ್ಯಾಕೆ ಬೆಲೆ ಹೆಚ್ಚು ಕಟ್ಟಿದ ಈ ಮನುಷ್ಯ ಅಂತ ಕಲ್ಲು ಉಸುಕಿಗೆ ಕೇಳುತ್ತೆ. ಉಸುಕು ಏನು ಉತ್ತರ ಕೊಡುತ್ತೆ ನೋಡಿ ಬಂಧುಗಳೇ. ಉಸುಕು ಏನು ಉತ್ತರ ಕೊಡುತ್ತೆ ಅಂದರೆ, ಏಯ್, ಒಂದು ಮಾತನ್ನು ನೀನು ಚೆನ್ನಾಗಿ ನೆನಪಿಟ್ಕೋ. ಈ ಮನುಷ್ಯನ ಸ್ವಭಾವ ಹೇಗೆ ಅಂದರೆ, ಅವನು ಯಾರು ಅವನ ಮುಂದೆ ಚಿಕ್ಕವರಾಗಿ ಬದುಕುತ್ತಾರೋ ಅಂಥವರಿಗೆ ಮಾತ್ರ ಆತ ಬೆಲೆ ಕೊಡುತ್ತಾನೆ. ನಾವೇನಾದರೂ ಅವನ ಮುಂದೆ ನಾನು ದೊಡ್ಡವನು, ನಾನು ಗಟ್ಟಿ ಅಂತ ಅಂದ್ಕೊಂಡ್ರೆ ಆತ ನಮ್ಮನ್ನ ನಾಯಿಗಿಂತಲೂ ಕಡೆಯಾಗಿ ನೋಡೋಕೆ ಶುರು ಮಾಡ್ತಾನೆ. ಗಮನಕ್ಕೆ ಬಂದಿರಬಹುದು ಬಂಧುಗಳೇ, ಇಲ್ಲಿ ನಾವು ಚಿಕ್ಕವರಾಗಿ ಬದುಕಬೇಕೇ ವಿನಃ ದೊಡ್ಡವರಾಗಿ ಅಲ್ಲ. ಚಿಕ್ಕವರಾಗಿ ಬದುಕಿದರೆ ಮಾತ್ರ ನಮಗೆ ಇಲ್ಲಿ ಒಂದಿಷ್ಟು ಬೆಲೆ ಸಿಗಲು ಸಾಧ್ಯ. ದೊಡ್ಡವರು ಅಂದ್ಕೊಂಡ್ರೆ ನಾಯಿ ಪಾಡಾಗಿ ಹೋಗ್ತೀವಿ ಅನ್ನೋದನ್ನ ಎಲ್ಲರೂ ನೆನಪಲ್ಲಿಡಬೇಕು. ನಮ್ಮ ಬಸವಣ್ಣನವರು ಕೂಡ ಹೇಳಿಲ್ವೇ ಬಂಧುಗಳೇ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ಮಾತನ್ನ ಬಸವಣ್ಣನವರು ಹೇಳಿಲ್ವೇ? ಈಗಾಗಲೇ ತಿಳ್ಕೊಂಡು ಬದುಕಬೇಕು ಬಂಧುಗಳೇ. ಚಿಕ್ಕವರಾಗಿ ಬದುಕಬೇಕೇ ವಿನಃ ದೊಡ್ಡವರಾಗಿ ಅಲ್ಲ ಎಂಬುದೇ ನನ್ನ ಮಾತಾಗಿದೆ. ಧನ್ಯವಾದಗಳು.